ಹಾಸ್ಟೆಲ್ ಹೊರಗುತ್ತಿಗೆ ನೌಕರರಿಂದ ಹಕ್ಕೊತ್ತಾಯ, ಶಾಸಕರಿಗೆ ಪತ್ರ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಲ್ಲಿ ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆಗಳಲ್ಲಿ ಸರ್ಕಾರಿ ವಸತಿ ಶಾಲೆ ಹಾಗೂ ವಸತಿ ನಿಲಯಗಳಲ್ಲಿ ಹೊರಗುತ್ತಿಗೆ ಆಧಾರದಂತೆ ಕೆಲಸ ಮಾಡ್ತಾ ಇರುವ ನೌಕರರು ತಮ್ಮ ವಿವಿಧ ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕ್ಷೇತ್ರದ ಶಾಸಕರ ಮೂಲಕ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ. ಅವರು ಸಂಘಟನೆಯ ರಾಜ್ಯ ಮುಖಂಡರಾದ ಜಂಬಪ್ಪ ನಾಯ್ಕ ಅವರ ನೇತೃತ್ವದಲ್ಲಿ ಕ್ಷೇತ್ರದ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸರವನ್ನ ಭೇಟಿಯಾದರು. ಶಾಸಕರಲ್ಲಿ ತಮ್ಮ ಅಹವಾಲುಗಳನ್ನು ಹೇಳಿಕೊಂಡು ಹಕ್ಕೊತ್ತಾಯ ಪತ್ರವನ್ನು ಓದಿ ಸದರಿ ಅಹವಾಲುಗಳನ್ನು ಸರ್ಕಾರದ ಜೊತೆ ಚರ್ಚಿಸಬೇಕು ಅಂತ ಹಕ್ಕೊತ್ತಾಯ ಮಾಡಿ ಆ ಪತ್ರವನ್ನು ನೀಡಿದ್ದಾರೆ. ಸಂದರ್ಭದಲ್ಲಿ ಸಂಘಟನೆಯ ಪದಾಧಿಕಾರಿಗಳಾದ ಪ್ರದೀಪ್, ಸಿ ಶ್ರೀಧರ್ ಜಿ, ತಿಮ್ಮಣ್ಣ, ದುರ್ಗೇಶ್, ಪ್ರಕಾಶ್, ಪದ್ಮಕ, ಸಂತೋಷ್ ಸೇರಿದಂತೆ ಸರ್ವ ಸದಸ್ಯರು ಹಾಗೂ ಇನ್ನು ಅನೇಕರು ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ವಿಜಿ ಋಷಭೇಂದ್ರ, ಕೂಡ್ಲಿಗಿ.
ಸಮಸ್ಯೆ ಸರ್, ಇವರು ಇವರು ಕಾಯಂ ನೌಕರದಾರಲ್ಲ ಸರ್, ಇವರೆಲ್ಲರೂ ಕೂಡ ಹೊರಗುತ್ತಿಗೆ ನೌಕರದಾರರು. ಇವ್ರಿಗೆ ಸಂಬಳಗಳನ್ನ ಸರ್ಕಾರ ಒಬ್ಬ ಯಾರೋ ಒಬ್ಬ ಕಾಂಟ್ರಾಕ್ಟರ್ ದುಡ್ಡು ಕೊಡುತ್ತೆ ಸರ್. ಕಾಂಟ್ರಾಕ್ಟರ್ ಇವರಿಗೆ ಸಂಬಳ ಕೊಡ್ತಾರೆ ಸರ್. ಆ ಕಾಂಟ್ರಾಕ್ಟರ್ ಇವ್ರು ನೋಡಿರಲ್ಲ, ಇವರು ಕಾಂಟ್ರಾಕ್ಟರ್ನ ನೋಡಿರಲ್ಲ ಸರ್. ಅವ್ರು ಮಧ್ಯವರ್ತಿಯಾಗಿ ಅವರು ಲಾಭ ತಗೊಳ್ತಾನೆ ಸರ್. ಇವರು ಬರೋ ಸಂಬಳದಲ್ಲಿ ಸುಮಾರು ಇಪ್ಪತ್ತೈದು ಪರ್ಸೆಂಟ್ ಬೇರೆ ಬೇರೆ ಸರ್ವಿಸ್ ಚಾರ್ಜು ಅದು ಇದು ಅಂತಂದೇಳಿ ಮುಡ್ಕೊಂತಾರೆ ಸರ್. ಈಗ ನಾವೇನು ಹೇಳ್ತಾ ಇದೀವಿ ಅಂತಂದ್ರೆ, ಈ ಅಂಗನವಾಡಿಯರಿಗೂ ಬಿಸಿ ಊಟದವರಿಗೆ ಮತ್ತು ಆಶಾ ಕಾರ್ಯ.